Hello everyone, welcome back to my channel Prakruthi Madesh vlogs. Friends, ಇವತ್ತು ನಾನು ನಮ್ಮ ಮನೆಯ ವರಮಹಾಲಕ್ಷ್ಮಿ ಹಬ್ಬದ ಪ್ರಿಪ್ರೇಷನ್ ಆಗಿರ್ಬೋದು ಅಥವಾ ಹಬ್ಬ ಆಗಿರ್ಬೋದು, ನಾನು ಹೇಗೆ ಮಾಡಿದೆ ಅನ್ನೋದನ್ನ ನಿಮ್ಮ ಹತ್ರನೂ ಕೂಡ ಶೇರ್ ಮಾಡ್ಕೊಳ್ಳೋಣ ಅಂತ ಹೇಳಿ ನಾನು ಸಿಂಪಲ್ ಆಗಿ ಮಾಡ್ತೀನಿ ಹಬ್ಬನ. ಮತ್ತು ನನಗೆ ಹೇಗೆ ತಿಳಿದಿದೆಯೋ, ನಾವು ಹೇಗೆ ಮಾಡ್ಕೊಂಡು ಬರ್ತಿದ್ದೀವೋ ಆ ರೀತಿ ಮಾಡ್ತೀನಿ ಅಂತ ಹೇಳ್ತಾ ಈ ವ್ಲಾಗ್ನ ಸ್ಟಾರ್ಟ್ ಮಾಡ್ತಿದ್ದೀನಿ. ಈ ವ್ಲಾಗು ಗುರುವಾರದಿಂದ ಸ್ಟಾರ್ಟ್ ಮಾಡ್ತಿದ್ದೀನಿ. ಹಬ್ಬ ನಾಳೆ ಅಂತ ಹೇಳಿ ಫುಲ್ ಮನೆಯೆಲ್ಲ ಕ್ಲೀನ್ ಮಾಡಿ ಎಲ್ಲ ಆಗಿದೆ. ಸ್ವಲ್ಪ ಹೂಗಳೆಲ್ಲ ತಂದಿದ್ದೆ ಇವತ್ತೇನೆ, ಬುಧವಾರನೇ ತಂದಿದ್ದೆ ನಾನು, ಅದಕ್ಕೋಸ್ಕರ. ಯಾಕಂದ್ರೆ ಗುರುವಾರ ಅಂತೂ ಮಾರ್ಕೆಟ್ ತುಂಬಾ ರಶ್ ಇರುತ್ತೆ, ಕಾಲು ಇಡೋದಕ್ಕೂ ಆಗೋದಿಲ್ಲ. ಮತ್ತೆ ಹೂ ರೇಟ್ ಕೂಡ ಅಷ್ಟೇನೆ, ಹಬ್ಬ ನಾಳೆ ಅಂತ ಹೇಳಿ ಇನ್ನೂ ಸ್ವಲ್ಪ ಜಾಸ್ತಿ ಮಾಡಿರ್ತಾರೆ. ಆದ್ರಿಂದ ಬುಧವಾರನೇ ಹೋಗಿ ಹೂವೆಲ್ಲ ತಗೊಂಡ್ ಬಂದು ಫ್ರಿಜ್ಜಲ್ಲಿ ಇಟ್ಕೊಂಡಿದ್ದೆ. ಗುರುವಾರ ನನ್ನ ಹಸ್ಬೆಂಡು ಮತ್ತೆ ನನ್ನ ಮಗ ಸೇರ್ಕೊಂಡು ಇಬ್ರು ಕೂಡ ಚೆಂಡು ಹೂನ ಪೋಣಿಸ್ಕೊಡ್ತಿದ್ದಾರೆ. ನಮ್ಮನೆಯಲ್ಲಿ ನಾವು ನಿಮ್ಗೆ ಆಲ್ರೆಡಿ ನನ್ನ ವಿಡಿಯೋಸ್ ನೋಡೋರ್ಗೆ ಗೊತ್ತಿರುತ್ತೆ, ನಾವೆಲ್ಲ ಕೆಲಸನೂ ಕೂಡ ಅದು ಇದು ಅಂತ ಅಂದಂತೆ ನಾನಾಗಿರ್ಲಿ ನನ್ನ ಹಸ್ಬೆಂಡ್ ಆಗಿರ್ಲಿ ಇಬ್ರು ಸೇರ್ಕೊಂಡು ಕೆಲಸನ ಮಾಡ್ಕೊತೀನಿ. ಹಾಗೆ ಸ್ವಲ್ಪ ತರಕಾರಿ ಸೊಪ್ಪುಗಳನ್ನು ಕೂಡ ತಂದಿದ್ರು, ಅದನ್ನು ಕೂಡ ಅಷ್ಟೇನೆ ನಾನು ಕ್ಲೀನ್ ಮಾಡ್ಕೊಂಡು ಅದನ್ನೆಲ್ಲ ಎತ್ತಿಟ್ಕೊತಾ ಇದ್ದೀನಿ. ಹಬ್ಬದ ಹಿಂದಿನ ದಿನ ಅಂತೂ ಎಷ್ಟು ಕೆಲಸ ಮಾಡಿದ್ರು ಕೆಲಸಗಳು ಮುಗಿಯೋದೇ ಇಲ್ವೇನೋ ಅನ್ನೋ ಥರ ಅನ್ಸುತ್ತೆ. ಅಷ್ಟೊತ್ತಿಗೆ ನಾನು ಅದೆಲ್ಲ ಮಾಡ್ಕೊಂಡು ತಿಂಡಿ ಪ್ರಿಪೇರ್ ಮಾಡೋ ಅಷ್ಟೊತ್ತಿಗೆ ಈ ಕಡೆ ಇವರು ಇದನ್ನೆಲ್ಲ ಪೋಣಿಸಿ ಇಟ್ಟಿದ್ರು. ಬಾಗಿಲುಗಳಿಗೆ ದಾರನ ಅಳತೆ ಮಾಡ್ಕೊಂಡು ದೇವ್ರ ಮನೆ ಬಾಗಿಲಿಗೆ ಮತ್ತೆ ಮೇನ್ ಡೋರ್ಗೆ ಎಷ್ಟು ಬೇಕು ಅಷ್ಟನ್ನು ಕೂಡ ಪೋಣಿಸಿ ಇಟ್ಟಿದ್ರು. ಇದನ್ನೆಲ್ಲ ಫ್ರಿಜ್ಜಲ್ಲಿ ಇಡ್ತೀನಿ ಅಂತಂದ್ರೆ ಬೇರೆ ಐಟಮ್ಗಳಿಡೋದಕ್ಕೆ ಫ್ರಿಜ್ಜಲ್ಲಿ ಜಾಗ ಸಾಕಾಗೋದಿಲ್ಲ. ಅದಕ್ಕೆ ನಾನೇನ್ ಮಾಡ್ತೀನಿ ಅಂತಂದ್ರೆ, ಅವಾಗೆಲ್ಲ ಮಾಡ್ತಿದ್ರು ಗೊತ್ತಾ, ಒಂದು ಟವಲ್ನ ಒದ್ದೆ ಮಾಡ್ಬಿಟ್ಟು ಅದಕ್ಕೆ ಸುತ್ತಿಟ್ಬಿಟ್ರೆ ನೀವು ಎಷ್ಟ್ ಫ್ರಿಜ್ಜಲ್ಲಿ ಇಟ್ಟರು ಎಷ್ಟು ಫ್ರೆಶ್ ಆಗಿರುತ್ತೋ ಅಷ್ಟೇ ಫ್ರೆಶ್ ಆಗಿರುತ್ತೆ. ಮತ್ತೆ ಹಾಗೆ ಸ್ವಲ್ಪ ಹುಡಿ ಹೂಗಳು ತಂದಿದ್ದೆ, ನಂಗೆ ಹೂ ಕಟ್ಟಕ್ ಬರೋದಿಲ್ಲ, ಆದ್ರಿಂದ ಇಲ್ಲಿ ಒಬ್ರಿಗೆ ಕೊಟ್ಟಿದ್ದೆ ಹೂ ಕಟ್ಕೊಡಿ ಅಂತ ಹೇಳಿ. ಅವರು ಹೂನು ಕೂಡ ಕಟ್ಕೊಟ್ರು. ಈಗ ಅದೆಲ್ಲ ಮಾಡಿ ಈಗ ಫ್ರೆಶ್ ಅಪ್ ಆಗಿ ನೆಕ್ಸ್ಟ್ ಕೆಲಸ ಮಾಡ್ಕೊಬೇಕು. ಯಾಕಂದ್ರೆ ಸ್ನಾನ ಆಗ್ಬಿಟ್ರೆ ದೇವ್ರ ಕೆಲ್ಸಗಳು ಮಾಡ್ಕೊಳ್ಳೋದಕ್ಕೆ ಸರಿ ಆಗುತ್ತೆ ಅಂತ ಹೇಳಿ ಫಸ್ಟು ಮಡಿ ಆಗೋದು ಮುಖ್ಯ ಅಲ್ವಾ. ಆದ್ರಿಂದ ಫಸ್ಟು ಈಗ ಫ್ರೆಶ್ ಅಪ್ ಎಲ್ಲ ಆಯ್ತು, ಕಸ ಗುಡಿಸಿ ಮನೆ ಒರೆಸಿ ಒಂದ್ ಟ್ರಿಪ್ಪು ಎಲ್ಲ ಆಗಿದೆ. ಈಗ ನೆಕ್ಸ್ಟ್ ದೇವ್ರ ಕೆಲಸ ಮಾಡ್ಕೊಳ್ಳೋಕೆ ಸರಿ ಅಂತ ಹೇಳಿ ಅಷ್ಟೊತ್ತಿಗೆ ನನ್ನ ತಂಗಿನೂ ಕೂಡ ಬಂದ್ಲು. ಅವಳನ್ನು ಈಗ ನಾನಿಲ್ಲಿ ಕೊಬ್ಬರಿ ತುರಿಯಕ್ಕೆ ಕೂರಿಸಿದ್ದೀನಿ, ಸ್ವಲ್ಪ ತಿಂಡಿಗಳು ಮಾಡ್ಕೊಳ್ಳೋಣ ಅಂತ. ನಾನು ಜಾಸ್ತಿ ತಿಂಡಿ ಎಲ್ಲ ಮಾಡ್ಕೊಳಕ್ ಹೋಗೋದಿಲ್ಲ, ನನಗೆ ಅಷ್ಟೊಂದು ತಿಂಡಿ ಮಾಡಕ್ ಬರೋದೂ ಇಲ್ಲ. ಅದು ಫಸ್ಟು ತಿಂಡಿಗಳು ಮಾಡ್ಕೊಬೇಕು ಅಂತಂದ್ರೆ ಏನು, ಫಸ್ಟು ತುಪ್ಪ ಬೇಕು. ಲಕ್ಷ್ಮಿಗೆ ಮನೇಲಿ ಯೂಸ್ ಮಾಡಿರೋ ತುಪ್ಪದಲ್ಲಿ ಮಾಡಲ್ಲ ನಾನು ಯಾವಾಗ್ಲೂ, ಹೊಸದಾಗಿ ಅದಕ್ಕೆ ಅಂತಾನೆ ತುಪ್ಪನ ಬೆಣ್ಣೆ ತಂದು ಕಾಯಿಸ್ಕೊಂತೀನಿ. ನಂಗೆ ಅಂಗಡಿ ತುಪ್ಪನೂ ಅಷ್ಟೇನೆ ಅಷ್ಟು ಇಷ್ಟ ಆಗೋದಿಲ್ಲ. ಒಬ್ಬೊಬ್ರು ಒಂದೊಂದ್ ಥರ ಇರ್ತಾರೆ, ಬಟ್ ನನ್ನ ನಾನು ಈ ಥರ ಇಷ್ಟಪಡ್ತೀನಿ. ಇನ್ನೊಂದು ಸ್ವಲ್ಪನ ದೇವ್ರಿಗೆ ದೀಪಕ್ಕೆ ಅಂತ ಹೇಳಿ ಅದನ್ನು ಕೂಡ ಸ್ವಲ್ಪ ಪಚ್ಚಕರ್ಪೂರ, ಲವಂಗ, ಕರ್ಪೂರ ಎಲ್ಲಾನು ಹಾಕಿ ಅದನ್ನ ಕಾಯಿಸಿ ಒಂದ್ ಕಡೆ ಸಪ್ರೇಟಾಗಿಟ್ಟೆ. ಮತ್ತೆ ಈಗ ತಿಂಡಿಗೆ ಬೇಕಾಗಿರೋದು ಕೂಡ ಅದನ್ನ ಕಾಯಿಸಿ ಅದನ್ನ ಕೂಡ ಸಪ್ರೇಟ್ ಇಟ್ಕೊಂಡು ಈಗ ಮೊದಲು ನಾನಿಲ್ಲಿ ರವೆ ಉಂಡೆಗೆ ಮಾಡ್ಕೊತಾ ಇದ್ದೀನಿ. ನಾನು ರವೆ ಉಂಡೆ, ಒಬ್ಬಟ್ಟು, ಜಾಮೂನು ಒಂದು ಈ ಥರ ಒಂದು ಮೂರು ಥರ ಮಾಡಿಡ್ತೀನಿ. ಮತ್ತೆ ಇನ್ನು ಬೆಳಿಗ್ಗೆಗೆ ಶುಕ್ರವಾರ ಬೆಳಿಗ್ಗೆ ಎದ್ದು ಚಿತ್ರಾನ್ನ, ಪುಳಿಯೋಗರೆ, ಸಜ್ಜಿಗೆ, ಲಕ್ಷ್ಮಿಗೆ ಹೆಸರುಬೇಳೆ ಏನೇನಾಗುತ್ತೋ ಅವುಗಳನ್ನ ಮಾಡಿಡ್ತೀನಿ. ಈ ತಿಂಡಿನ ಇವತ್ತು ಪ್ರಿಪೇರ್ ಮಾಡಿಟ್ಕೊಂಡ್ಬಿಟ್ರೆ ನಾಳೆ ಸ್ವಲ್ಪ ಫ್ರೀ ಆಗುತ್ತೆ ಅಂತ ಹೇಳಿ ನಾನು ಅವಳು ಇಬ್ರು ಸೇರ್ಕೊಂಡು ಮಾಡ್ಕೊತಾ ಇದ್ದೀವಿ. ರವೆ ಉಂಡೆ ಅಂತೂ ತುಂಬಾ easy, within fifteen to twenty ಮಿನಿಟ್ಸಲ್ಲಿ ಆಗೋಗ್ಬಿಡುತ್ತೆ. ಹಾಗೆ ಸ್ವಲ್ಪ ಕಾಯಿ ಹಾಕಿ ಒಬ್ಬಟ್ಟು ಮಾಡ್ಕೊಳ್ಳೋಣ ಅಂತ ಹೇಳಿ ಒಂದು ಕಾಯಿ ಹಾಕಿ ಒಬ್ಬಟ್ಟು ಮಾಡ್ತಾ ಇದ್ದೀನಿ. ಇದೆಲ್ಲ ಮಾಡೋ ಅಷ್ಟೊತ್ತಿಗೆ ಸಂಜೆ ಹಾಗೆ ಹೋಯ್ತು. ಹೇಗೆ ಹೋಗುತ್ತೋ ಟೈಮು ಗೊತ್ತೇ ಆಗಲ್ಲ. ನೆಕ್ಸ್ಟ್ ಈಗ ಬ್ಯಾಕ್ಗ್ರೌಂಡ್ನ ರೆಡಿ ಮಾಡ್ಕೊಳ್ಳೋಣ, ಬ್ಯಾಕ್ ಡ್ರಾಪ್ನ ಅಂತ ಹೇಳಿ ರೆಡಿ ಮಾಡ್ಕೊತಾ ಇದ್ದೀವಿ. ನಾನು ಈ ಸತಿ ಬಾಳೆ ಎಲೆ ಬ್ಯಾಕ್ ಡ್ರಾಪ್ನ ಮಾಡೋಣ ಅಂತ ಹೇಳಿ ಎಲ್ಲ ವಿಡಿಯೋಸ್ ಎಲ್ಲ ನೋಡಿ ಪ್ರಿಪೇರ್ ಆಗಿ ಎಲ್ಲ ಐಟಮ್ನು ಕೂಡ ತಂದಿಟ್ಕೊಂಡಿದ್ದೀನಿ. ನೋಡ್ತಾ ಇರ್ಬೋದು. ನನಗೆ ಇದು ಕರೆಕ್ಟಾಗಿ ಸಿಗುತ್ತೆ ಈ ಜಾಗ ನನಗೆ ಲಕ್ಷ್ಮಿ ಕೂರ್ಸೋದಕ್ಕೆ. ಅದಕ್ಕೆ ಇಲ್ಲೇ ಶೋಕೇಸ್ಗೆ ನೀಟಾಗಿ ಹಾಕಿದ್ರೆ ಕರೆಕ್ಟಾಗೂ ಕೂರುತ್ತೆ ಅಂತ ಹೇಳಿ ಮಾಡ್ಕೊತಾ ಇದ್ದೀವಿ. ಇದನ್ನ ಮಾಡೋದಕ್ಕೇನೆ ತುಂಬಾ ಟೈಮ್ ಹಿಡೀತು. ಯಾಕಂದ್ರೆ ನಾವು ಫಸ್ಟ್ ಟೈಮ್ ಅಲ್ವಾ, ಹೇಗೆ ಏನು ಕೂರುತ್ತಾ ಅನ್ನೋದು ಸ್ವಲ್ಪ ಭಯ ಇತ್ತು. ಮತ್ತೆ ಹೇಗೆ ಹಾಕ್ಬೇಕು ಪ್ರತಿಯೊಂದನ್ನು ಕೂಡ ನೋಡಿ ಹೇಗೋ ಇವಳು ಇದ್ದಿದ್ಕೆ ಸ್ವಲ್ಪ ಈಸಿನೂ ಆಯ್ತು, ಸ್ವಲ್ಪ ಬೇಗನೂ ಆಯ್ತು ಅಂತ ಅನ್ಬೋದು. ಮತ್ತೆ ಈ ತರ ಮಾಡ್ಕೊಳ್ಳೋರ್ಗೆ ನನ್ ಸಜೆಷನ್ ಅಂದ್ರೆ ಆರಾಮಾಗಿ ಮಾಡ್ಬೋದು ಅನ್ನೋದೊಂದ್ ಮಾತ್ರ ಗೊತ್ತಾಯ್ತು ನಿಜವಾಗ್ಲು. ಯಾಕಂದ್ರೆ ನಮಗೂ ಕೂಡ ಮಾಡ್ಬೇಕಾದ್ರೆ ಇದು ಕೂರುತ್ತಾ, ಭಾರ ತಡೆಯುತ್ತಾ, ಇದು ಆ, ನಾವು ಹೂಗಳಾಕ್ತಿವಿ ಅಂದ್ರೆ ಭಾರ ತಡೆಯುತ್ತಾ ಅಂತ ತುಂಬಾ ಡೌಟ್ಸ್ಗಳಿತ್ತು ನನ್ಗೂನು ಕೂಡ. ಬಟ್ ನಂಗೆ ಆಮೇಲೆ ಗೊತ್ತಾಯ್ತು ತುಂಬಾ ಟೈಟ್ ಆಗಿ ಕೂರುತ್ತೆ. ನಾನು ಟೂ ವೇ ಟೇಪ್ ಅಂದ್ರೆ ಡಬಲ್ ಸೈಡೆಡ್ ಟೇಪ್ನ ಹಾಕಿ ಸ್ಟಿಕ್ ಮಾಡಿ ಅದ್ರ ಮೇಲೆ ಗುಂಡ್ಪಿನ ಹಾಕಿ ಮಾಡಿದ್ದೆ. ಆ, ತುಂಬಾ ಚೆನ್ನಾಗ್ ಕೂತಿತ್ತು ಮಾತ್ರ. ಆರಾಮಾಗಿ ಮಾಡ್ಕೊಬೋದು, ತುಂಬಾ ಕಮ್ಮಿ ಖರ್ಚಲ್ಲೂ ಕೂಡ ಆಗುತ್ತೆ. ಈಗ ಇದನ್ನೇ ನೀವು ಒಂದು ಈವೆಂಟ್ ಅವ್ರಿಗೆ ಅಥವಾ ಡೆಕೋರೇಷನ್ ಕರ್ದ್ ಮಾಡಿಸ್ತೀನಿ ಅಂತಂದ್ರೆ ಒಂದು ಫೈವ್ ಹಂಡ್ರೆಡ್ ಟು ತೌಸಂಡ್ ಆ ಥರ ಕೇಳ್ತಾರೆ. ಬಟ್ ನನಗಿದು ಕಮ್ಮಿ ಅಂತಂದ್ರೂ ಒಂದು ನೂರೈವತ್ತು ರೂಪಾಯಿಲಿ ಮುಗ್ದೋಯ್ತು ಅಂತಾನೆ ಹೇಳ್ಬೋದು. ನೂರೈವತ್ತು ರೂಪಾಯಿನೂ ಆಗಿಲ್ಲ, ಹಬ್ಬಬ್ಬ ಅಂತಂದ್ರೆ ಒಂದು ನೂರು ರೂಪಾಯಿಲಿ ಮುಗೀತು ಅಂತ ಹೇಳ್ಬೋದು ನೋಡಿ, ಅಷ್ಟೇನೆ. ನೆಕ್ಸ್ಟು ದೇವ್ರಿಗೆ ಪೀಠಿಕೆ ಅಂತ ಹೇಳಿ ಎಲ್ಲಾನು ಹಾಕಿ ಒರೆಸ್ಕೊಂಡು ರೆಡಿ ಮಾಡ್ಕೊತಾ ಇದ್ದೀನಿ. ಯಾಕಂದ್ರೆ ದೇವ್ರಿಗೆ ಸೀರೆ ಉಡ್ಸಿ ಅದೆಲ್ಲ ಮಾಡ್ಬಿಟ್ರೆ ಒಂದು ಅರ್ಧ ಕೆಲ್ಸನೇ ಮುಗ್ದ ಹಾಗೆ ಅನ್ಸುತ್ತೆ. ಬೇರೆ ಕೆಲ್ಸಗಳು ಎಷ್ಟು ಬೇಗ ಆಗುತ್ತೆ, ಬಟ್ ಇದನ್ನ ರೆಡಿ ಮಾಡೋ ಅಷ್ಟೊತ್ತಿಗೆ ತುಂಬಾ ಟೈಮ್ ಹಿಡಿಯುತ್ತೆ ಅನ್ಸುತ್ತಪ್ಪ ನನ್ಗಂತೂನು. ಅದಕ್ಕೋಸ್ಕರ ಪ್ರತಿಯೊಂದನ್ನು ಕೂಡ ರೆಡಿ ಮಾಡ್ಕೊತಾ ಇದ್ದೀನಿ. ಆ, ಕೆಲವೊಬ್ರು ಲಕ್ಷ್ಮಿನ ಬಾಳೆ ಎಲೆ ಮೇಲೆ ಕೂರಿಸ್ತಾರೆ ಅಥವಾ ತಟ್ಟೆ ಮೇಲೆ ಕೂರಿಸ್ತಾರೆ. ನಾನು ಬಾಳೆ ಎಲೆ ಮೇಲೆ ಕೂರಿಸ್ತೀನಿ. ಆ ಬಾಳೆ ಎಲೆ ಅದಕ್ಕೆ ಪೀಠಕ್ಕೆ ಎಷ್ಟು ಬೇಕು ನೋಡ್ಕೊಂಡು ಆ ಅಳತೆಗೆ ಕಟ್ ಮಾಡ್ಕೊಂಡು ಬಾಳೆ ಎಲೆಯ ತುದಿ ಲಕ್ಷ್ಮಿಯ ಬಲ್ಗಡೆಗೆ ಬರ್ಬೇಕು, ಅದನ್ನ ನೋಡ್ಕೊಂಡು ಕಟ್ ಮಾಡ್ಕೊಂತಾ ಇದ್ದೀನಿ. ಕೆಳಗಡೆಗೆ ಅಷ್ಟದಳ ಕಮಲದ ರಂಗೋಲಿನ ಹಾಕೊಂಡು ಅದಕ್ಕೆ ಸ್ವಲ್ಪ ಅರಿಶಿನ ಕುಂಕುಮ ಎಲ್ಲಾನು ಹಾಕಿ ಅದ್ರ ಮೇಲೆ ಬಾಳೆ ಎಲೆನ ಇಟ್ಟು ಅದ್ರ ಮೇಲೆ ಆ ಅಕ್ಕಿ ಹಾಕಿ ಆಮೇಲೆ ಕಳಸನ ಇಡ್ಬೇಕಾಗುತ್ತೆ. ನಾನಿಲ್ಲಿ ಆ ಇಷ್ಟು ರೆಡಿ ಮಾಡ್ಕೊಂಡು ಇಟ್ಕೊಂಡಿರ್ತೀನಿ. ಮತ್ತೆ ನಾನು ಚೊಂಬು ಚೊಂಬು ಸಾರಿ ಚೌರ್ಗೆ ಚೌರ್ಗೆ ಮೇಲೆ ಚೊಂಬನ ಹಾಕಿ ಕಳಸನ ಕೂರ್ಸೋವಂಥದ್ದು. ಅಷ್ಟ್ರಲ್ಲಿ ನನ್ನ ತಂಗಿಗೆ ಮೆಹಂದಿ ಹಾಕ್ಸ್ಕೊಬೇಕು ಅಂತ ಹೇಳಿದ್ಲು ನಂಗೆ ನೆನ್ನೆನೆ. ಅದಕ್ಕೋಸ್ಕರ ಅಂತ ಹೇಳಿ ನಮ್ಮ ಬಾಡಿಗೆಯಲ್ಲಿರೋ ಹುಡುಗಿನ ನಮ್ಗೆ ಮೆಹಂದಿ, ಇವಳು ತುಂಬಾ ಚೆನ್ನಾಗ್ ಹಾಕ್ತಾಳೆ.
ಮತ್ತೆ ಸ್ವಲ್ಪ ಲೇಟು, ಯಾಕಂದ್ರೆ ಇವಾಗ ಕಲಿತಿರೋದ್ರಿಂದ ಫಿನಿಶಿಂಗ್ ತುಂಬಾ ಚೆನ್ನಾಗಿ ಬರುತ್ತೆ, ಹಾಕೋದು ಸ್ವಲ್ಪ ಲೇಟು, ಈಗ ಕಲಿತಿದ್ದಾಳಲ್ವಾ ಆದ್ರಿಂದ. ಸರಿ ಅಂತ ಹೇಳಿ ನೀನ್ ಮೆಹಂದಿ ಹಾಕ್ಸ್ಕೊ ಅಂತ ಹೇಳಿ ನಾನು ಅಷ್ಟೊತ್ತಿಗೆ ದೇವ್ರ ಮನೆ ಎಲ್ಲ ರೆಡಿ ಮಾಡ್ಕೊಳ್ಳೋಣ ಅಂತ ಹೇಳಿ ದೇವ್ರ ಮನೆನ ರೆಡಿ ಮಾಡ್ಕೊಂತಾ ಇದ್ದೀನಿ. ದೇವ್ರ ಮನೆ ಕೆಲಸ ಈ ಕೆಲಸಗಳನ್ನ ಮಾಡ್ಕೊಳ್ಳೋದೇ ಹಿಂದಿನ ದಿನ ಪೂರ್ತಿ ತಯಾರಿ ಆಗುತ್ತೆ ನನಗಂತೂ. ಆಮೇಲೆ ಎಷ್ಟೇ ಬೇಗ ಮಾಡ್ಕೊಬೇಕು ಅಂತಂದ್ರೂ ರಾತ್ರಿ ಮಲ್ಗೋದಂತೂ ಹನ್ನೆರಡು ಗಂಟೆ ಒಂದ್ ಗಂಟೆ ಈ ರೀತಿ ಆಗೇ ಆಗುತ್ತೆ. ಏನು ಅಂತ ಗೊತ್ತಿಲ್ಲ, ಬಟ್ ಎಲ್ರಿಗೂ ಹೀಗೇನಾ ಅನ್ನೋದು ನನಗ್ ಗೊತ್ತಿಲ್ಲ. ಅದೆಲ್ಲ ಮಾಡಿ ಅವಳ್ದು ಸ್ವಲ್ಪ ಮೆಹಂದಿ ಎಲ್ಲ ಸ್ವಲ್ಪ ಡ್ರೈ ಆಗೋ ಅಷ್ಟೊತ್ತಿಗೆ ನಾನು ಕೂಡ ಸೀರೆ ಎಲ್ಲ ಪಿನ್ ಮಾಡಿ ಇಡೋಣ, ಅವಳು ಅವಳು ಅಷ್ಟೊತ್ತಿಗೆ ಡ್ರೈ ಮಾಡ್ಕೊಂಡು ಹ್ಯಾಂಡ್ ವಾಶ್ ಮಾಡ್ಕೊಂಡು ಬರ್ತಾಳೆ ಅಂತ ಹೇಳಿ. ಅದಾದ್ಮೇಲೆ ಒಂದ್ ಸ್ವಲ್ಪ ಹೊತ್ತಿದ್ಲು, ಬೇಗನೆ ಹ್ಯಾಂಡ್ ವಾಶ್ ಕೂಡ ಮಾಡ್ಕೊಂಡ್ಲು, ಯಾಕಂದ್ರೆ ಕೆಲ್ಸಗಳು ಇನ್ನೂ ಇತ್ತು ಅಂತ ಹೇಳಿ. ಆಮೇಲೆ ನಾವು ಸೀರೆ ಉಡ್ಸೋದಕ್ಕೆ ರೆಡಿ ಮಾಡ್ಕೊಂಡ್ವಿ. ನಾನು ಆಗ್ಲೇ ಹೇಳ್ದೆ ಅಲ್ವಾ, ನಾನು ಚೌರ್ಗೆ ಚೌರ್ಗೆ ಮೇಲೆ ಚೊಂಬನ್ನ ಇಟ್ಟು ಸೀರೆನ ಉಡಿಸ್ತೀನಿ ಅಂತ. ಬಟ್ ನಂಗೆ ನಿಜವಾಗ್ಲೂ ವಿಡಿಯೋ ಮಾಡೋಕ್ಕೆ ಟೈಮೇ ಕೂಡ ಇರ್ಲಿಲ್ಲ. ಯಾಕಂದ್ರೆ ವಿಡಿಯೋ ಮಾಡ್ಬೇಕು ಅಂತಂದ್ರೆ ಇಡ್ಬೇಕು, ಮತ್ತೆ ಅದ್ ಆ್ಯಂಗಲ್ ನೋಡ್ಬೇಕು. ಯಪ್ಪ ನಿಜವಾಗ್ಲೂ ವಿಡಿಯೋ ಮಾಡ್ಕೊಂಡು ಕೆಲಸ ಮಾಡೋರ್ಗೆ ಹ್ಯಾಟ್ಸ್ ಆಫ್ ಅಂತಾನೆ ಹೇಳ್ಬೋದು. ಯಾಕಂದ್ರೆ ನನ್ಗಿದು ಫಸ್ಟ್ ಎಕ್ಸ್ಪೀರಿಯನ್ಸ್ ಅಲ್ವಾ. ಹಬ್ಬದ ಟೈಮ್ಗಳಲ್ಲಿ ತುಂಬಾ ಬ್ಯುಸಿ ಇರ್ತೀವಿ, ಯಾವ ಕಡೆಯಿಂದ ಕೆಲಸ ಮಾಡಿದ್ರು ಕೆಲ್ಸಗಳಾಗೋದಿಲ್ಲ, ಅಷ್ಟು ಬ್ಯುಸಿ ಇರ್ತೀವಿ. ಅದ್ರ ಮಧ್ಯನೂ ವಿಡಿಯೋ ಮಾಡ್ಕೊಂಡು ಮಾಡ್ತಾರಲ್ವಾ, ಅವ್ರುಗಳಿಗೆ ನಿಜವಾಗ್ಲೂ ಹ್ಯಾಟ್ಸ್ ಆಫ್ ಅಂತ ಹೇಳ್ತೀನಿ ನಾನು. ಯಾಕಂದ್ರೆ ನನಗನ್ ನನಗಂತೂ ಈ ಸತಿ ತುಂಬಾ ಅಪ್ಪ ಯಾರ್ ವಿಡಿಯೋ ಮಾಡ್ತಾರ ಗುರು, ಆಗಲ್ಲಪ್ಪ ನನ್ ಕೈಲಂತೂ, ಫಸ್ಟ್ ಕೆಲ್ಸ ಆದ್ರೆ ಸಾಕಾಗುತ್ತೆ ಅಂತ ಅನ್ನಿಸ್ಬಿಟ್ಟಿತ್ತು ನನ್ಗಂತೂ. ಆದ್ರಿಂದ ಒಂದ್ ಕಡೆ ಕ್ಯಾಮ್ರಾ ಇಟ್ಬಿಟ್ಟು ನಾನು ಆ ನನ್ ಕೆಲ್ಸನ ಮಾಡ್ಕೊಂತಾ ಇದ್ದೆ. ನನ್ಗೂ ಇಷ್ಟ ವಿಡಿಯೋ ಮಾಡ್ಬೇಕು, ಆ ಎಲ್ರ ಜೊತೆನೂ ಶೇರ್ ಮಾಡ್ಕೊಬೇಕು ನಿಮ್ಗಳ ಜೊತೆ ಅಂತ. ಬಟ್ ನನಗ್ ಫಸ್ಟ್ ಎಕ್ಸ್ಪೀರಿಯನ್ಸ್ ಆಗಿದ್ರಿಂದ ನನಗ್ ಸ್ವಲ್ಪ ಕಷ್ಟನೇ ಆಯ್ತು ಅಂತ ಅನ್ಬೋದು. ನೋಡಿ, ಸೀರೆ ಎಲ್ಲ ಉಡ್ಸಿ ಫೈನಲ್ ಈ ತರ ಬಂದಿದೆ. ನಾನು ಮೇಲ್ಗಡೆ ಚೊಂಬುಗೆ ನೀರು ಅಥವಾ ಏನು ಹಾಕೋದಿಲ್ಲ, ಯಾಕಂದ್ರೆ ಅದಕ್ಕೆ ಅದನ್ನ ಮೇನ್ ಕಳಸ ಅದೇನೆ ಅಲ್ವಾ. ಅದಕ್ಕೆ ನಾನು ಬೆಳಿಗ್ಗೆ ನೀರ್ ಹಾಕಿ ಎಲೆ ಇಟ್ಟು ಕಾಯಿ ಇಡೋದು ಎಲ್ಲ ಬೆಳಿಗ್ಗೆ. ಬಟ್ ನೈಟಲ್ಲಿ ನಾನು ಅಲಂಕಾರ ಎಲ್ಲ ಮುಗಿಸ್ಕೊಂಡಿರ್ತೀನಿ. ಅಂದ್ರೆ ಕೈ ಕಾಲು ಹಾಕೋದಿರ್ಬೋದು, ಪ್ರಭಾವಳಿ ಇದು ಏನದು ತೋಮಾಲೆ ಹಾಕೋದಿರ್ಬೋದು, ಒಡವೆಗಳು ಹಾಕೋದಿರ್ಬೋದು, ಪ್ರತಿಯೊಂದನ್ನು ಕೂಡ ಹಿಂದಿನ ದಿನ ಮಾಡಿ ಇಟ್ಕೊಂಡ್ಬಿಡ್ತೀನಿ. ಯಾಕಂದ್ರೆ ಬೆಳಿಗ್ಗೆಗೆ ಬೇಗ ಪೂಜೆ ಮೂವ್ ಮಾಡೋದಕ್ಕೆ ಈಸಿ ಆಗುತ್ತೆ ಅಂತ ಹೇಳಿ. ನೋಡಿ, ಈಗ ಒಡವೆನೆಲ್ಲ ಹಾಕಿ ಆ ರೆಡಿ ಮಾಡ್ಕೊಂತ ಇದೀವಿ. ಹೇಗ್ ಕಾಣಿಸ್ತಿದೆ ಅಂತ ಹೇಳಿ. ಇಷ್ಟನ್ ಮಾಡ್ಕೊಂಡ್ಬಿಟ್ರೆ ಬೆಳಿಗ್ಗೆಗೆ ಒಂದ್ ಸ್ವಲ್ಪ ಕೆಲ್ಸ ಕಮ್ಮಿ ಅನ್ಸುತ್ತೆ ಇದ್ರದ್ದು. ಆಮೇಲೆ ಸೀರೆ ಉಡ್ಸೋದೇನು ನನಗೆ ಲೇಟ್ ಆಗೋದಿಲ್ಲ. ಬ್ಯಾಕ್ ಡ್ರಾಪು ನಮ್ಗೆ ತುಂಬಾ ಲೇಟ್ ಆಯ್ತು ಅಂತ ಅನ್ನಿಸ್ತಪ್ಪ ನನ್ಗಂತೂನು. ಆಮೇಲೆ ನೆಕ್ಸ್ಟ್ ನೆಕ್ಸ್ಟ್ ಲೇಯರ್ಗಳಲ್ಲಿ ನೆಕ್ಸ್ಟ್ ಟೀಪಾಯಿ ಅದು ಎಲ್ಲ ತಟ್ಟೆಗಳೆಲ್ಲ ಇಡ್ಬೇಕಲ್ವಾ, ಅದಕ್ಕೆಲ್ಲಾನು ಪ್ರಿಪ್ರೇಷನ್ ಮಾಡ್ಕೊಂಡ್ಬಿಡೋಣ ಅಂತ ಹೇಳಿ ಪ್ರಿಪ್ರೇಷನ್ ಮಾಡ್ಕೊತಾ ಇದ್ದೀನಿ.
ಈ ರೀತಿ ಸ್ಟೆಪ್ ಬೈ ಸ್ಟೆಪ್ ಕೂರಿಸಿದಾಗ ನಾವೇನೇ ಇಟ್ರು ಕೂಡ ನೀಟಾಗಿ ಕಾಣಿಸುತ್ತೆ, ಬಂದವ್ರಿಗೂ ಕೂಡ ನೋಡಿದಾಗ ಚೆನ್ನಾಗ್ ಅನ್ಸುತ್ತೆ. ಹಾಗೆ ನಾನು ಲಕ್ಷ್ಮಿಗೆ ಜಡೆ ಹಾಕೋದನ್ನೇ ಮರ್ತ್ಬಿಟ್ಟಿದ್ದೆ, ಆಮೇಲೆ ಎಲ್ಲ ಒಂದ್ ಕಡೆ ಇಟ್ಕೊಂಡ್ಬಿಟ್ಟಿದ್ದೆ. ಆದ್ರಿಂದ ಯಾವ್ದನ್ನು ಕೂಡ ಮರೆಯೋ ಮರೆಯಲ್ಲ ಅನ್ನೋ ಒಂದು ಕಾರಣಕ್ಕೆ ಏನ್ ಮಾಡಿದ್ದೆ ಅಂತಂದ್ರೆ ಪ್ರತಿಯೊಂದನ್ನು ಕೂಡ ಎಲ್ಲ ಒಂದು ಕಡೆ ಇಟ್ಕೊಂಡ್ಬಿಟ್ಟಿದ್ದೆ. ಈಗ ಲಕ್ಷ್ಮಿ ಐಟಮ್ಗಳು ಅಂತಂದ್ರೆ ಅದು ಒಂದು ಕಡೆ, ಮತ್ತೆ ಪೂಜೆ ಸಾಮಾನೆಲ್ಲ ಒಂದ್ ಕಡೆ, ಮತ್ತೆ ಹಣ್ಣುಗಳೆಲ್ಲ ಒಂದ್ ಕಡೆ. ಇಷ್ಟೆಲ್ಲ ಕೆಲಸ ಮಾಡೋ ಅಷ್ಟೊತ್ತಿಗೆ ಟೈಮ್ ನೋಡಿ ಟ್ವೆಲ್ ಫಾರ್ಟಿ ಫೈವ್ ಆಯ್ತು. ಈಗ ಇಷ್ಟು ಕೆಲಸನ ಮುಗಿಸ್ಕೊಂಡಿದೀವಿ ನಾವು. ಬ್ಯಾಕ್ ಡ್ರಾಪು ಅದು ಸ್ವಲ್ಪ ಬಿದೋಗಿದೆ, ಬೆಳಿಗ್ಗೆಗೆ ಮಾಡ್ಕೊಳ್ಳೋಣ, ಯಾಕಂದ್ರೆ ತುಂಬಾ ಸ್ಟ್ರೈನ್ ಆಗ್ತಿದೆ. ಫಸ್ಟ್ ಸ್ವಲ್ಪ ನಿದ್ದೆ ಮಾಡ್ಬೇಕು ಅಂತ ಅನಿಸ್ತಾ ಇತ್ತು. ನಿದ್ದೆ ಮಾಡ್ಲಿಲ್ಲ ಅಂತಂದ್ರೆ ನಾಳೆಗೆ ಇನ್ನೂ ತುಂಬಾ ಸ್ಟ್ರೈನ್ ಅಂತ ಅನ್ಸುತ್ತೆ. ಅದಕ್ಕೆ ಫಸ್ಟು ಇಷ್ಟು ಕೆಲಸನ ಮುಗಿಸ್ಕೊಂಡು ಬೆಳಿಗ್ಗೆಗೆ ಇನ್ ಮಿಕ್ಕಿದ್ದನ್ನ ಮಾಡ್ಕೊಳ್ಳೋಣ ಅಂತ ಹೇಳಿ ಇಷ್ಟನ್ನ ಮಾಡ್ಕೊಂಡಿದೀವಿ. ಸೊ ಈ ವ್ಲಾಗ್ನ ಮತ್ತೆ ನಾನು ಬೆಳಿಗ್ಗೆ ಕಂಟಿನ್ಯೂ ಮಾಡ್ತೀನಿ. ಯಾರ್ಯಾರು ಈ ಥರ ನೈಟ್ ಪ್ರಿಪ್ರೇಷನ್ ಮಾಡ್ಕೊತೀರಾ ಅಂತ ಕಮೆಂಟಲ್ಲಿ ತಿಳಿಸಿ, ನನಗೂ ಕೂಡ ಗೊತ್ತಾಗುತ್ತೆ ಎಷ್ಟು ಜನ ನೈಟಲ್ಲಿ ಪ್ರಿಪ್ರೇಷನ್ ಮಾಡ್ಕೊತಾರೆ ಅಂತ ಹೇಳಿ. ಈಗ ಮತ್ತೆ ಬೆಳಿಗ್ಗೆ ನಾನು ಎರಡು ಮುಕ್ಕಾಲು ಮೂರು ಗಂಟೆಗೆ ಎದ್ದಿದ್ದೀನಿ. ಎದ್ದು ಬಾಗ್ಲೆಲ್ಲ ತೊಳೆದು ಫಸ್ಟು ರಂಗೋಲಿ ಹಾಕೊತಾ ಇದ್ದೀನಿ. ನಮ್ಮದು ಗಲ್ಲಿ ಆಗಿರೋದ್ರಿಂದ ನನಗೆ ದೊಡ್ಡದಾಗಿ ರಂಗೋಲಿ ಹಾಕುವಷ್ಟು ಸ್ಪೇಸ್ ಎಲ್ಲ ಸಿಗೋದಿಲ್ಲ. ಆದ್ರಿಂದ ನಾನು ರಂಗೋಲಿನ ಆದಷ್ಟು ಸಿಂಪಲ್ ಆಗಿ ಹಾಕೊಂತೀನಿ, ಏನು ಮಾಡೋಕ್ಕಾಗೋದಿಲ್ಲ ಅಲ್ವಾ. ಆದ್ರಿಂದ ಈ ರೀತಿ ಹಾಕೊಂಡಿದ್ದೀನಿ ರಂಗೋಲಿನ. ಇಷ್ಟ ಆಯ್ತಾ? ಹಾಕೊಂಡು ಅವಳು ಕೂಡ ಸ್ನಾನ ಮಾಡ್ಕೊಂಡು ನಾನು ಕೂಡ ಸ್ನಾನ ಮಾಡಿ ಈಗ ನೆಕ್ಸ್ಟ್ ದೇವ್ರ ಕೆಲಸಗಳನ್ನ ಮಾಡ್ಕೊತಾ ಇದ್ದೀವಿ. ಫಸ್ಟು ಇಲ್ಲಿ ಕಂಕಣದ ದಾರ ನಮ್ಗಳಿಗೆ ಕಟ್ಕೊಳ್ಳೋದಕ್ಕೆ, ಮತ್ತೆ ಲಕ್ಷ್ಮಿಗೆ ಆಮ್, ಕಂಗ್ ಇದು ಏನಂತಾರೆ ತಾಳಿ ಅರ್ಶಿಣದ ಕೊನೆ ಹಾಕಿ ಅದು ಪ್ರತಿಯೊಂದನ್ನು ಕೂಡ ರೆಡಿ ಮಾಡಿ ಇಟ್ಕೊತಾ ಇದೀವಿ. ಇದನ್ನೆಲ್ಲ ನೈಟ್ ರೆಡಿ ಮಾಡಿರೋದಿಲ್ಲ, ಬೆಳಿಗ್ಗೆ ಎಲ್ಲ ರೆಡಿ ಮಾಡ್ಕೊತಾ ಇದೀವಿ. ದೇವ್ರ ಮನೆ ಕೆಲಸ ಎಲ್ಲ ಆಗಿರೋದ್ರಿಂದ ನಾನು ಒಂದ್ ಕಡೆಯಿಂದ ಹೂಗಳನ್ನ ಮುಡಿಸ್ಕೊಂಡು ಹೊಸ್ಲಿಗೆಲ್ಲ ಅರಿಶಿನ ಕುಂಕುಮ ಹಾಕೊಳ್ಳೋದಿರ್ಬೋದು, ಚಿಕ್ಕ ಪುಟ್ಟ ಕೆಲಸಗಳು ಇರು ಇರುತ್ತೆ ಅಲ್ವಾ, ಅದು ತುಂಬಾ ಟೈಮ್ ಹಿಡಿಯುತ್ತೆ. ಫೇಸ್ ಲಕ್ಷ್ಮಿದು ಫೇಸ್ ರೆಡಿ ಮಾಡೋದಿರ್ಬೋದು, ಅಥವಾ ಕಳಸದ ಕಾಯಿ ರೆಡಿ ಮಾಡೋದಿರ್ಬೋದು, ಪ್ರತಿಯೊಂದನ್ನು ಕೂಡ ಬೆಳಿಗ್ಗೆಗೆ ಇಟ್ಕೊಂಡಿದ್ದೆ ನಾನು. ಅದನ್ನೆಲ್ಲ ಬೆಳಿಗ್ಗೆಗೆ ಮಾಡೋಣ ಅಂತ ಹೇಳಿ ಅದನ್ನೆಲ್ಲ ಬೆಳಿಗ್ಗೆಗೆ ಮಾಡ್ತಿದ್ದೀನಿ. ಈಗ ನೋಡಿ ಎಲ್ಲ ದೇವ್ರ ಮನೆ ಕೆಲಸ ಎಲ್ಲ ಮುಗಿಸಿ ಈಗ ನಾನು ಲಕ್ಷ್ಮಿಗೆ ಗೆಜ್ಜೆ ವಸ್ತ್ರನೂ ಕೂಡ ಹಾಕೊಂತ ಇದ್ದೀನಿ. ಗೆಜ್ಜೆ ವಸ್ತ್ರ ಲಕ್ಷ್ಮಿಗೆ ಹಾಕ್ಲೇಬೇಕು. ಅದ್ ಆಮೇಲೆ ಇನ್ನೊಂದೇನಪ್ಪಾ ಅಂತಂದ್ರೆ ಎಲ್ ಕೆಲವೊಂದ್ ಒಬ್ರು ಏನ್ ಮಾಡ್ತಾರೆ ಅಂತಂದ್ರೆ ಒಂದೆಳೆ ಗೆಜ್ಜೆ ವಸ್ತ್ರನ ಹಾಕ್ತಾರೆ, ಬಟ್ ದೇವ್ರಿಗೆ ಯಾವಾಗ್ಲೂ ಎರಡೆಳೆ ಗೆಜ್ಜೆ ವಸ್ತ್ರ ಹಾಕ್ಬೇಕಂತೆ. ಇದು ನನಗ್ ಗೊತ್ತಿರೋದನ್ನ ನಿಮ್ಗಳ ಜೊತೆ ಶೇರ್ ಮಾಡ್ಕೊಂತ ಇದ್ದೀನಿ. ಹಾಗೆ ನಾನು ಲಕ್ಷ್ಮಿಗೆ ಯಾವಾಗ್ಲೂ ಮಡ್ಲಕ್ಕಿನ ಇಡ್ತೀನಿ. ಕೆಲವೊಬ್ರು ಇಡ್ತಾರೆ, ಕೆಲವೊಬ್ರು ಇಡಲ್ಲ. ನಮ್ಮ ಮನೆಯಲ್ಲಿ ಮೊದ್ಲಿಂದಾನು ಇಡ್ತೀವಿ ನಾವ್ ಈ ರೀತಿ. ಅಂದ್ರೆ ಮೊದ್ಲೆಲ್ಲ ಬ್ಲೌಸ್ ಪೀಸ್ ಇಡ್ತಾ ಇದ್ದೆ, ಆ, ಈಗ ನಾನು ಸೀರೆನೇ ಇಡ್ತೀನಿ. ಯಾಕಂದ್ರೆ ಅದನ್ನ ನಾವು ಒಂದು ದೇವಸ್ಥಾನಕ್ಕೆ ಕೊಡೋದ್ರಿಂದ ಅಲ್ಲಿ ಅವರ ಪೂಜಾರಿ ಹೆಂಡತಿದಿರ್ಗಳು ಉಟ್ಕೊಂತಾರೆ ಅಂತ ಹೇಳಿ ಒಂದು ಸಿಂಪಲ್ ಸೀರೆನ ತಂದಿದ್ದೀನಿ ನಾನಿಲ್ಲಿ. ಮಡ್ಲಕ್ಕಿಗೆ ಮಾಮೂಲಿ ನಾನು ಆಲ್ರೆಡಿ ಲಾಸ್ಟ್ ವ್ಲಾಗಲ್ಲೆಲ್ಲ ಹೇಳಿರೋ ಹಾಗೆ ಐದು ಪಾವು ಅಕ್ಕಿ, ಅರಿಶಿನ, ಕುಂಕುಮ, ಬೆಲ್ಲ, ಕೊಬ್ಬರಿ, ಹುರ್ಗಡ್ಲೆ, ಡ್ರೈ ಫ್ರೂಟ್ಸು, ಎಲೆ, ಅಡಕೆ, ಒಂದು ಮೂರು ಥರ ಹಣ್ಣುಗಳಿರ್ಬೋದು, ಮತ್ತು ಕರಿಮಣಿ, ಬಿಚ್ಚೋಲೆ ಪ್ರತಿಯೊಂದನ್ನು ಕೂಡ ಹಾಕಿ ರೆಡಿ ಮಾಡಿ ಅದನ್ನು ಕೂಡ ಇಟ್ಟಿದ್ದೀನಿ ನೋಡಿ. ಲಕ್ಷ್ಮಿ ಅಲಂಕಾರ ಆ ಕಳಸಕ್ಕೆ ಕಳಸ ಇಟ್ಟು ಕಾಯಿ ಇಟ್ಟ ಮೇಲೆ ಅಮ್ಮನವರು ಎಷ್ಟು ಚೆನ್ನಾಗಿ ಕಾಣಿಸ್ತಿದ್ದಾರೆ ಅಂತ. ಇವತ್ತು ಪೂಜೆಗೆ ಟೈಮ್ ಇದ್ದಿದ್ದು ಆರೂವರೆಯಿಂದ ಎಂಟೂವರೆ ತನಕ. ಆದ್ರಿಂದ ನಾನು ಆರು ಮುಕ್ಕಾಲ್ಗೆ ನಾನು ಇವತ್ತು ಕಳಸನ ಕೂರಿಸಿದ್ದೀನಿ. ಆರೂವರೆ ಆರು ಮುಕ್ಕಾಲಾಗಿತ್ತು ನಾನು ಕಳಸ ಕೂರಿಸಿದಾಗ. ಯಾವಾಗಲೂ ಅಷ್ಟೇನೆ, ಪ್ರತಿ ವರ್ಷ ನಾನು ಟೈಮ್ ನೋಡಿಕೊಂಡು ಯಾವ ಟೈಮ್ ಚೆನ್ನಾಗಿದೆ, ಯಾವ ಲಗ್ನದಲ್ಲಿ ಕೂರಿಸ್ಬೇಕು ಅಂತ ಹೇಳಿ ನೋಡಿ ನಾನು ಕಳಸನ ಕೂರಿಸ್ತೀನಿ. ಕಳಸ ಕೂರಿಸಿ ಈಗ ಮತ್ತೆ ಸ್ವಲ್ಪ ಹೂವಿನ ಅಲಂಕಾರ ಎಲ್ಲ ಮಾಡಿ, ಇವಾಗ ರಾತ್ರಿ ಹೂವೆಲ್ಲ ಹಾಕಿರಲ್ಲ ಅಲ್ವಾ, ಅದಕ್ಕೆ ಈಗ ಎಲ್ಲ ಹೂವು ಅಲಂಕಾರ ಎಲ್ಲ ಮಾಡಿ ನಾನು ಪೂಜೆಗೆ ಕೂತ್ಕೊಳ್ಳೋಕೆ ಸರಿ ಹೋಗುತ್ತೆ ಅಂತ ಹೇಳಿ ಮಾಡ್ಕೊತಾ ಇದ್ದೀನಿ. ಈಗ ಲಕ್ಷ್ಮಿಗೂ ಅಷ್ಟೇನೆ ಅರ್ಶಿನದ ಕೊನೆನ ಕಟ್ತಾ ಇದ್ದೀನಿ ನಾನು. ಕೆಲವೊಬ್ರು ಮನೇಲಿ ತಾಳಿಗಳನ್ನ ಮಾಡ್ಸಿರ್ತಾರೆ, ಬಟ್ ನಮ್ಮನೆಯಲ್ಲಿ ಮೊದ್ಲಿಂದನೂ ಪ್ರತಿ ವರ್ಷ ಹೊಸದಾಗಿ ಅರ್ಶಿನದ ಕೊನೆ, ಅದು ಕೂಡ ಅಷ್ಟೇನೆ ಆ ಐದು ಆ, ಏನಂತಾರೆ ಸುಳಿ ಇರುತ್ತೆ ಅಂತ ಹೇಳ್ತಾರೆ, ಅದು ಕೌಡ್ಲು ಹೊಡೆದಿರುತ್ತೆ ಅಂತ ಹೇಳಿ ಆ ತರ ನೋಡಿ ತರಬೇಕು. ಹಬ್ಬದ ಟೈಮಲ್ಲಂತೂ ಹೋದ್ರೆ ಅದು ಮುಟ್ಸೋಕ್ ಮುಟ್ಟಕ್ಕೂ ಬಿಡೋದಿಲ್ಲ ಅಂಗಡಿಗಳಲ್ಲಿ. ಆದ್ರಿಂದ ಹಬ್ಬ ಒಂದ್ ವಾರ ಇದೆ ಅನ್ನೋ ತರ ಹೋಗಿ ನೀವು ಅದನ್ನ ನೋಡ್ಕೊಂಡು ತಗೊಂಬಂದು ಇಟ್ಕೊಂಡಿರಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಯಾಕಂದ್ರೆ ಆ, ಏನೋ ಹೇಳ್ತಾರೆ ಅದ್ರ ಬಗ್ಗೆ, ನನ್ಗೆ ಕರೆಕ್ಟಾಗಿ ಗೊತ್ತಿಲ್ಲ, ಬಟ್ ಐದು ಕೌಡ್ಲಿಡೋ ಅಂತ ಆ ಅರ್ಶಿನದ ಕೊನೆನ ಕಟ್ಟಬೇಕು ಅಂತ ಹೇಳ್ತಾರೆ. ಇದೆಲ್ಲ ಮಾಡಿ ನಾನು ಸೀರೆ ಉಟ್ಕೊಂಡು ದೀಪ ಹಚ್ಚಿ ಪೂಜೆ ಮಾಡ್ತೀನಿ. ಯಾವಾಗ್ಲೂ ಅಷ್ಟೇ ಹೆಣ್ಮಕ್ಳುಗಳು ಪೂಜೆನಲ್ಲಿ ಆದಷ್ಟು ಸೀರೆನ ಉಟ್ಕೊಳ್ಳೋದಕ್ಕೆ ಟ್ರೈ ಮಾಡಿ. ಡ್ರೆಸ್ ಹಾಕೊಂಡೆಲ್ಲ ಪೂಜೆ ಮಾಡಕ್ ಹೋಗ್ಬೇಡಿ. ಆದಷ್ಟು ಸೀರೆ ಯಾವ್ದಾದ್ರೂ ಪರವಾಗಿಲ್ಲ, ಸಿಂಪಲ್ ಸೀರೆ ಇರ್ಬೋದು ಅಥವಾ ಯಾವ್ದಾದ್ರೂ ಇರ್ಬೋದು, ಸೀರೆನ ಉಟ್ಕೊಂಡು ಮನೇಲಿ ದೀಪ ಹಚ್ಚಿ ಪೂಜೆ ಮಾಡಿ ಅಂತ ಹೇಳ್ತಾ ನಾನು ಇವತ್ತಿನ ಪೂಜೆನ ಸ್ಟಾರ್ಟ್ ಮಾಡ್ತಿದ್ದೀನಿ. ಪೂಜೆ ಸ್ಟಾರ್ಟ್ ಮಾಡೋ ಅಷ್ಟೊತ್ತಿಗೆ ಅದೇ ಆಗ್ಲೇ ಹೇಳ್ದಾಗೆ ಸಿಕ್ಸ್ ಫಿಫ್ಟಿ ಸೆವೆನ್ ಆಗೇ ಹೋಯ್ತು ಅಂತ ಅನ್ಸುತ್ತೆ.
ಪ್ರತಿಯೊಂದನ್ನು ಮುಗಿಸಿ ನಾನು ಪೂಜೆಗೆ ಕೂತೆ. ಯಾಕಂದರೆ ಪೂಜೆ ಕೂತ ಮೇಲೆ ಮಧ್ಯದಲ್ಲಿ ಎದೇಳ್ಬಾರ್ದಂತೆ, ಆದ್ರಿಂದ ಎಲ್ಲಾನು ಕೂಡ ರೆಡಿ ಮಾಡಿಕೊಂಡು, ನನ್ನ ತಂಗಿ ಕೂಡ ಇದ್ಲಲ್ವಾ, ಏನಾದರೂ ಬೇಕು ಅಂದರೆ ಕೊಡ್ತಾಳೆ ಅಂತ ಹೇಳಿ ನಾನು ಪೂಜೆ ಮಾಡೋದಕ್ಕೆ ಕೂತ್ಕೊಂಡೆ. ಪೂಜೆ ಮಾಡೋಕ್ಕೂ ಮುಂಚೆ ನಾವು ಸಂಕಲ್ಪ ಮಾಡಿಕೊಂಡು ಮತ್ತೆ ದೇವ್ರ ಹತ್ರ ಕಂಕಣನ ಕಟ್ಟಿಸ್ಕೊಂಡು, ನನ್ನ ತಂಗಿ ಇದ್ಲಲ್ವ, ಅವಳ ಕೈಲಿ ಕಂಕಣನ ಕಟ್ಟಿಸ್ಕೊಂಡು ನಾನು ಪೂಜೆ ಮಾಡೋದಕ್ಕೆ ಅಂತ ಕೂತ್ಕೊಂಡೆ. ನಾನು ಅಮ್ಮನವ್ರಿಗೆ ಕನಕಾಂಬರ ಅಂತಂದರೆ ತುಂಬ ಇಷ್ಟ ಅಂತೆ. ಆದ್ರಿಂದ ಎಷ್ಟೇ ರೇಟ್ ಆದರೂ ಕೂಡ ಅವತ್ತಿನ ದಿನಕ್ಕೆ ಕನಕಾಂಬರ ಹೂನ ಹಾಕೇ ಹಾಕ್ತೀನಿ. ಮತ್ತು ಇನ್ನೊಂದು ಎಷ್ಟು ರೇಟ್ ಇತ್ತು ಗೊತ್ತಾ ಈ ಸತಿ ಅಂತೂ ಕನಕಾಂಬರ ಐವತ್ತು ಗ್ರಾಮ್ಗೆ ಇನ್ನೂರು ರೂಪಾಯಿ ಇತ್ತು. ಹಬ್ಬದ ಟೈಮು ಅಂತ ಹೇಳಿ ಎಷ್ಟು ಕಾಸ್ಟ್ಲಿ ಮಾಡ್ತಾರೆ ಅಲ್ವಾ. ಏನು ಮಾಡೋಕ್ಕಾಗುತ್ತೆ, ನಾವು ಕೂಡ ತಗೊಳ್ಳೇಬೇಕು ಅಂತ ಹೇಳಿ ಕನಕಾಂಬ್ರನೂ ಕೂಡ ತಂದಿದ್ದೆ. ಹಾಕಿ ಈಗ ಲಕ್ಷ್ಮಿಗೆ ಅಭಿಷೇಕ, ಅಷ್ಟೋತ್ರ, ಅರ್ಚನೆ ಅಂತ ಹೇಳಿ ಪೂಜೆಗೆ ಕೂತೆ. ನನಗಂತೂ ಪೂ ಅಮ್ಮವ್ರಿಗೆ ಅಭಿಷೇಕ ಮಾಡೋದು ಅಂತಂದರೆ ತುಂಬ ಇಷ್ಟ ಆಗುತ್ತೆ ನನಗೆ. ಆಮೇಲೆ ಅರ್ಚನೆ ಮಾಡೋದಿರ್ಬೋದು, ಇದೆಲ್ಲ ಮಾಡಿ ನೀವು ಮಾಡಿರೋ ಸಂಕಲ್ಪ ಅಂತೂ ಅಮ್ಮನವರು ನೆರವೇರಿಸ್ಕೊಡ್ತಾರೆ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಮತ್ತು ಪೂಜೆ ಮಾಡೋಕೆ ಕೂತ್ರೆ ನನಗಂತೂ ಕಮ್ಮಿ ಅಂದರೂ ಒನ್ ಅವರ್, ಒಂದು ಒಂದು ಕಾಲು ಗಂಟೆ ಟೈಮ್ ಆದರೂ ಹಿಡೀತು ನನಗೆ. ಅದಾದಮೇಲೆ ನಾನು ವೀಡಿಯೋ ಮಾಡ್ಕೊಳ್ಳೋಕ್ಕೆ ಆಗಲಿಲ್ಲ. ಆಮೇಲೆ ಸ್ವಲ್ಪ ಫ್ರೀ ಇದ್ದೆ, ಮತ್ತೆ ಅಡುಗೆ ಅದು ಇದು ಅಂತ ಹೇಳಿ ಸ್ವಲ್ಪ ಬ್ಯುಸಿ ಆದೆ, ವೀಡಿಯೋ ಮಾಡ್ಕೊಳಕ್ಕೆ ಆಗಲೇ ಇಲ್ಲ. ಸರಿ ಅಂತ ಹೇಳಿ ಈಗ ಮತ್ತೆ ಸಂಜೆ ದೀಪ ಹಚ್ಚಿ ಪೂಜೆ ಮಾಡಿ ನಾನು ಇವಾಗ ಕಥೆನ ಓದ್ತಾ ಇದ್ದೀನಿ. ಯಾಕಂತಂದರೆ ಬೆಳಿಗ್ಗೆ ಇವರೆಲ್ಲ ಇರಲಿಲ್ಲ, ನನ್ನ ಹಸ್ಬೆಂಡು ನನ್ನ ಮಗ ಎಲ್ಲ ಮಲಗಿದ್ರಲ್ವಾ, ಎಲ್ಲರೂ ಬರಲಿ ಸಂಜೆ ಮತ್ತೆ ಕುಂಕುಮಕ್ಕೆ ಬಂದವರು ಬರಲಿ, ಅವಾಗ ಓದೋಣ ಅಂತ ಹೇಳಿ ಬೆಳಿಗ್ಗೆ ಓದಿರಲಿಲ್ಲ, ಈಗ ಓದ್ತಾ ಇದ್ದೀನಿ.
ಲೋಕದಲ್ಲಿ ಸರ್ವ ಸೌಭಾಗ್ಯಗಳನ್ನು ಕೊಡುವ ಉತ್ತಮವಾದ ವ್ರತವನ್ನು ಹೇಳು ಎಂದು ಕೇಳಲಾಗಿ ಸಂತುಷ್ಟನಾದ ಸೂತ ಮಹಾಮುನಿಯು, ಎಲೈ ಋಷಿಗಳಿರ ಕೇಳಿ, ಲೋಕದಲ್ಲಿ ಭಕ್ತಿಯಿಂದ ಪೂಜಿಸುವವರಿಗೆ ಸಕಲ ಇಷ್ಟಾರ್ಥಗಳನ್ನು ಕೊಡುವ ಅತ್ಯುತ್ತಮವಾದ ವ್ರತವೊಂದುಂಟು. ಅದರ ವಿವರವನ್ನು ನಿಮಗೋಸ್ಕರವಾಗಿ ಹೇಳುವೆನು ಕೇಳಿ. ಮನೋಹರವಾದ ಶೃಂಗಗಳಿಂದ ಒಪ್ಪುತ್ತಿರುವ ಕೈಲಾಸ ಪರ್ವತವು ದೈವ ನದಿಗಳಿಂದ ಪೂರ್ಣವಾಗಿ ಫಲಭರಿತವಾದ ನಾನಾ ಬಗೆಯ ವೃಕ್ಷ ಸಮೂಹದಿಂದ ಕೂಡಿ ಕಾಮಧೇನು ಕಲ್ಪವೃಕ್ಷ ಸೇವಿತವಾಗಿ ಸಕಲ ಸುಖಗಳಿಗೂ ಆವಾಸ ಸ್ಥಾನ. ಸತ್ಯ. ಈ ವಿಷಯದಲ್ಲಿ ಪ್ರಸಿದ್ಧವಾದ ಒಂದು ಕಥೆಯುಂಟು. ಅದನ್ನು ನಿಮಗೋಸ್ಕರ ವಿಸ್ತರಿಸಿ ಹೇಳುವೆನು ಕೇಳು. ಪೂರ್ವಕಾಲದಲ್ಲಿ ಮಹಾವೈಭವಯುಕ್ತವಾದ ವಿದರ್ಭ ದೇಶಕ್ಕೆ ರಾಜಧಾನಿಯಾದ ಕುಂಟಿನ ನಗರದಲ್ಲಿ ದರಿದ್ರಳಾದರೂ ಸದಾಚಾರ ಸಂಪನ್ನಳಾದ ಪತಿ ಶುಶ್ರೂಷೆಯೇ ಮುಖ್ಯವೆಂದು ತಿಳಿದು ಸದಾ ಸಂತೋಷ ಚಿತ್ತಳಾಗಿ ಪತಿಯ ಮನಸ್ಸನ್ನು ನೋಯಿಸದೆ ಸದ್ವ.
ಪೂಜೆ ಎಲ್ಲ ಮುಗಿಸಿ ನಾನು ಕುಂಕುಮಕ್ಕೆ ಕರಿಬೇಕು, ಅವರು ಕುಂಕುಮ ಕೊಡಬೇಕು ಅಂತ ಹೇಳಿ ಬ್ಯುಸಿ ಆಗಿಬಿಟ್ಟೆ. ಆಮೇಲಂತೂ ಯಾವುದೇ ಥರದ ವೀಡಿಯೋಸ್ನ ಮಾಡ್ಕೊಳಕ್ಕಾಗಲಿಲ್ಲ.
ಆಗ್ಲೇ ಹೇಳ್ದೆ ಅಲ್ವಾ ಸ್ಟಾರ್ಟಿಂಗಲ್ಲೇ ಫಸ್ಟ್ ಎಕ್ಸ್ಪೀರಿಯನ್ಸ್ ಅಂತ ಹೇಳಿ, ನನಗೆ ಹೇಗೆ ಆಗಿದೆಯೋ, ಟೈಮ್ ಅಡ್ಜಸ್ಟ್ ಆಗಿದೆಯೋ ಆ ರೀತಿ ವಿಡಿಯೋ ಮಾಡಿಕೊಂಡು ನಿಮ್ಗಳ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ. ನಾನು ಮಾಡಿರೋ ಪೂಜೆ ಇಷ್ಟ ಆಗಿದ್ರೆ ಪ್ಲೀಸ್ ನನ್ನ ಚಾನಲ್ಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಇಷ್ಟು ನಾನು ಈ ವರ್ಷದ ಹಬ್ಬದಲ್ಲಿ ನಾನು ಮಾಡ್ಕೊಂಡಿದ್ದಿದ್ದು. ಇದರದ್ದು ಒಂದಷ್ಟು ವೀಡಿಯೋಸು ಮತ್ತು ಫೋಟೋಸ್ನ ಇಲ್ಲೇ ಈ ವಿಡಿಯೋದಲ್ಲಿ ಕೊನೆಯಲ್ಲಿ ಹಾಕಿರ್ತೀನಿ. ವಿಡಿಯೋನ ಕೊನೆ ತನಕ ನೋಡಿ, ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಏನಾದರೂ ಚೇಂಜಸ್ ಮಾಡ್ಕೊಬೇಕು ಅಂತಂದರೆ ಕಮೆಂಟ್ ಮಾಡಿ, ಅದನ್ನು ಕೂಡ ನಾನು ತೊಗೊತೀನಿ. ಯಾಕಂದರೆ ನೆಕ್ಸ್ಟ್ ಇಯರ್ಗೆ ನನಗೆ ಯೂಸ್ ಆಗುತ್ತೆ ನಿಮ್ಗಳ ಕಮೆಂಟು ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Thank you for watching.